ಈ ರೀತಿನೂ ರವೆ ಉಪ್ಪಿಟ್ಟು ಮಾಡ್ಬೋದಾ?
Guys, welcome back Priya Param YouTube channel. Guys, ನಾನು ಇವತ್ತಿನ ಬ್ಲಾಗಲ್ಲಿ ನಿಮಗೆ ನೀರು ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು Priya Param YouTube channel subscribe ಮಾಡಿ. Thank you all. Guys, ನೀರು ಉಪ್ಪಿಟ್ಟು ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಪ್ಪ ಅಂದರೆ, ಇಲ್ಲಿ ನಾನೊಂದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಮತ್ತು ನಾಲ್ಕು ಖಾರದ ಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಸಾಸಿವೆ ಜೀರಿಗೆ, ಮತ್ತು ಇಲ್ಲಿ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ, ತಿರ್ಗಾ ಮೂರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ತಿರ್ಗಾ ಇಲ್ಲಿ ಒಂದು ಕಪ್ ಆಗೋಷ್ಟು ರವೆನ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಒಂದು ತಂಬಿಗೆ ನೀರನ್ನು ತೊಗೊಂಡಿದ್ದೀನಿ. ತಿರ್ಗಾ ಇವಾಗ ಇಷ್ಟು ಸಾಮಗ್ರಿ. ಇದಕ್ಕೆ ನೀವು ಅಡಿಷ್ನಲ್ ಆಗಿ ಶೇಂಗಾ ಆದರೂ ಆ್ಯಡ್ ಮಾಡ್ಕೋಬೋದು, ಮತ್ತು ತಿರ್ಗಾ ಟೊಮೊಟೊ ಇರುತ್ತಲ್ಲ, ಟೊಮೊಟೊ ಆದರೂ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಟೊಮೊಟೊ ಏನಕ್ಕೆ ಯೂಸ್ ಮಾಡಿಲ್ಲಪ್ಪ ಅಂದರೆ, ಸೊ ಹೆಲ್ತ್ ಇಶ್ಯೂಸ್ ಇಂದ ಇರೋದ್ರಿಂದ ನಾನು ಇಲ್ಲಿ ಟೊಮೊಟೊನ ಯೂಸ್ ಮಾಡಿಲ್ಲ. ಸೊ ನಿಮಗೆ ಟೊಮೊಟೊ ಅವ್ರ ಶೇಂಗಾದೆಲ್ಲಾರ ಏನಾರ ಬೇಕಾದರೆ ನೀವು ಯೂಸ್ ಮಾಡಬೇಕು, ಯೂಸ್ ಮಾಡ್ಕೋಬೋದು. ಇಷ್ಟು ಐಟಮ್ಸಿಂದ ನಾವು ನೀರು ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಇವಾಗ ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ನೋಡಿ, ಜಸ್ಟ್ ಒಂದು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಿದ್ದೀನಿ. ಜಾಸ್ತಿ ಕೆಲವೊಬ್ರು ಹೇಳ್ತಾರೆ ಜಾಸ್ತಿ ಆಯಿಲ್ ಯೂಸ್ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಆ ಥರ ಏನಿಲ್ಲ, ನಾವು ಮಾಡೋರ ಮೇಲೆ ಹೋಗುತ್ತೆ. ಜಾಸ್ತಿ ಆಯಿಲ್ ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಒನ್ ಬೈ ಒನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸಾಂಪಲ್ ನಾನೇ. ಸೊ ಹಂಗಾಗಿನ ಆಯಿಲ್ನ ಮಿತವಾಗಿ ಬಳಸಬೇಕು. ಇವಾಗ ತಿರ್ಗಾ ಎಣ್ಣೆ ಗರಂ ಆಗಿದೆ. ಆದ ತಕ್ಷಣವೇ ನಾನಿಲ್ಲಿ ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ ಜೀರಿಗೆ ಕಪ್ಪಾಗಿದೆ. ಇವಾಗ ಕರಿಬೇವಿನ ಎಲೆ ಹಾಕ್ತಾಯಿದ್ದೀನಿ. ಮತ್ತು ನಾವೇನು ತೊಗೊಂಡಿದ್ವಲ್ಲ ಉದ್ದಿನಬೇಳೆ, ಅವನ್ನ ಹಾಕ್ತಾಯಿದ್ದೀನಿ. ಅವೇನು ಕಪ್ಪಗಾಗೋದೇನು ಅವಶ್ಯಕತೆ ಇರಲ್ಲ, ಸುಮ್ಮನೆ ಟೇಸ್ಟ್ ಪರ್ಪಸ್ ಯೂಸ್ ಮಾಡಬೇಕಷ್ಟೆ. ಕೆಲವೊಬ್ಬರು ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾಯಿರ್ತಾರೆ ಅಡುಗೆ. ಸೊ ನಾವು ನೀರು ಉಪ್ಪಿಟ್ಟನ್ನ ಈ ಥರ ಮಾಡ್ತೀವಿ. ನಾವು ಮಾಡೋ ರೀತಿ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್ ನನ್ನ ವೀಡಿಯೋನ. ನೋಡಿ, ಇವಾಗ ಇದು ನೀಟಾಗಿ ಫ್ರೈ ಆಗಲಿ. ಫ್ರೈ ಆದ ತಕ್ಷಣವೇ ನಾವು ಈರುಳ್ಳಿನ ಹಾಕೋಣ. ನೋಡಿ, ಇವಾಗ ನೀಟಾಗಿ ಮತ್ತು ನಾವೇನು ಹೆರ್ಚ್ಕೊಂಡಿದ್ದೀವಲ್ಲ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ಇದೆಲ್ಲ ಏನು ಈರುಳ್ಳಿ ಅದೆಲ್ಲ ಇದೆಲ್ಲ ರೆಡ್ ಕಲರ್ ಅಂದರೆ ಸ್ವಲ್ಪ ಮೆತ್ತಗಾಗಂತ ನೋಡ್ಕೋಬೇಕು. ಆಮೇಲೆ ಇದು ಫ್ರೈ ಆದ ತಕ್ಷಣ ಏನು ಮಾಡಬೇಕಂತ ಹೇಳ್ತೀನಿ ನೋಡಿ. ವೀಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ ಗೈಸ್. ನೋಡಿ, ಇವಾಗ ಈರುಳ್ಳಿ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾನು ಏನು ನೀರು ತೊಗೊಂಡಿದ್ನಲ್ಲ ಒಂದು ತೆಂಬಿಗೆ, ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರಿ ರವಾನ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ನೀರು ಹಾಕೋದು. ಸೊ ನಾನು ಇಲ್ಲಿ ಜಸ್ಟ್ ಒಂದು ಕಪ್ ತೊಗೊಂಡಿದ್ದೀನಿ. ಸೊ ಹಂಗಾಗಿ ರವೆನ ಒಂದು ಕಪ್ ತೊಗೊಂಡಿದ್ದೀನಿ. ಇಲ್ಲ ಹಂಗಾಗಿ ನಾನು ಒಂದು ಈ ಈ ಒಂದು ತಂಬಿಗಾಗಷ್ಟು ವಾಟ್ರನ್ನ ಯೂಸ್ ಮಾಡಿದ್ದೀನಿ. ನೋಡಿ, ಇದನ್ನು ನೀಟಾಗಿ ಮಳ್ಳಗಂಟ ಬಿಡಬೇಕು. ನೋಡಿ, ಇದು ಇವಾಗ ಮಳ್ಳಲ್ಲಿ ನಾವು ವಾಟ್ರನ್ನ ಇಷ್ಟು ಇಷ್ಟು ಹಾಕೊಂಡ್ಮ್ಯಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ನಾನು ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಒಂದು ಸ್ವಲ್ಪ ಸಕ್ಕರೆನೂ ಹಾಕೋಬೋದು. ನಾವು ಜಸ್ಟ್ ಇಲ್ಲಿ ಉಪ್ಪು ಮಾತ್ರ ಹಾಕೋತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನು ಇವಾಗ ಕ್ಲೋಸ್ ಮಾಡೋಣ. ನೋಡಿ ಗೈಸ್, ಇವಾಗ ಈಗ ನಾವೇನು ನೀರು ಹಾಕಿದ್ವಲ್ಲ, ಇದೆಲ್ಲ ನೀಟಾಗಿ ಮರಳಿದೆ. ಇವಾಗ ಏನು ಮರಳಿದೆಯಲ್ಲ, ಇವಾಗ ನಾವೇನು ರವೆ ತೊಗೊಂಡಿದ್ವಿ ಇದನ್ನು ನೀಟಾಗಿ ಇದ್ರೊಳಗಡೆ ಹಾಕ್ಕೊಳ್ಳೋಣ. ನಾವಿಲ್ಲಿ ನೀರು ಉಪ್ಪಿಟ್ಟು ಮಾಡ್ತಾಯಿದ್ವಲ್ಲ, ಸೊ ಹಂಗಾಗಿ ಜಾಸ್ತಿನ ಜಾಸ್ತಿ ನೀರು ಯೂಸ್ ಮಾಡಬೇಕು. ನೋಡಿ, ಹಾಕಿಬಿಟ್ಟು ಹಿಂಗೆ ನೀಟಾಗಿ ಫ್ರೈ ಮಾಡಬೇಕು. ನೀರು ಉಪ್ಪಿಟ್ಟು ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ನೀರನ್ನ ನೋಡಿಕೊಂಡು ತೊಗೋಬೇಕು. ಯಾಕಂದರೆ ಈಗ ನಾರ್ಮಲ್ ಉಪ್ಪಿಟ್ಟೆ ಬೇರೆ, ನೀರು ಉಪ್ಪಿಟ್ಟೆ ಬೇರೆ. ನೀರು ಉಪ್ಪಿಟ್ಟು ಅಂದರೆ ಸ್ವಲ್ಪ ನೀರನ್ನ ಜಾಸ್ತಿ ತೊಗೊಳ್ಬೇಕು ಅಷ್ಟೆ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಲೋ ಫ್ಲೇಮಲ್ಲೇ ಇಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನೋಡಿ, ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನೀವು ಕೂಡ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಡಿ. ಇವಾಗ ಇದು ಕುದಿಯೋಕ್ಕೆ ಬಿಡೋಣ. ಸ್ ನೀರು ಉಪ್ಪಿಟ್ಟು ಇನ್ನೂ ಬೇಯ್ತಾ ಇದೆ ನೀಟಾಗಿ. ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಮತ್ತು ಗೈಸ್, ನಿಮ್ಗೆ ಮತ್ತೆ ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಿರ್ಗಾ ಮತ್ತೆ ನಿಮಗೆ ಯಾವ ರೀತಿ ರೆಸಿಪಿ ಬೇಕಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೂ ಸಪೋರ್ಟ್ ಮಾಡಿ. ಫೈನಲಾಗಿ ರವೆ ಉಪ್ಪಿಟ್ಟು ಈ ಥರ ಬಂದಿದೆ. ನೀವು ಮನೇಲಿ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you all.